ಅವ್ರನ್ನ ಮಾನಸಿಕವಾಗಿ ಅವರಿಗೆ ಒಂದ್ ರೀತಿ ಗೊಂದಲಕ್ಕೆ ಬಿದ್ದು ಸಾಕು ಸಾಕೋತ ರಾಜೀನಾಮೆ ಕೊಟ್ಟು ಹೋಗಲಿ ಅಂತ ಪರಿಸ್ಥಿತಿ ಪಾಪ ರಾಡ್ ಹೇಳಕಾನೆ ಆ ಬಿಜೆಪಿ ಆಫೀಸಿಗೆ ಅದಕ್ಕ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದು ಬಿಟ್ಟರೆ ನಾ ಸಾಯ್ತೀನಿ ನಾ ಜೀವಂತ ಇರುದಲ್ಲ ಈಗ ಹೊಸ ನಾಟಕ ಕಂಪನಿ ಚಾಲ ಅವ್ರದೇ ಸಂಚು ನಡೆದ ಸಿದ್ದರಾಮಯ್ಯ ಸಂಪೂರ್ಣವಾಗಿ ಅವ್ರನ್ನ ಒಂದ್ ರೀತಿ ಅಪಮಾನ ಮಾಡೋದು ಅವ್ರನ್ನ ಮಾನಸಿಕವಾಗಿ ಅವ್ರಿಗೆ ಒಂದ್ ರೀತಿ ಗೊಂದಲಕ್ಕೆ ಬಿದ್ದು ಬಾಡಪ್ಪ ಸಾಕು ಹೇಳಿ ರಾಜೀನಾಮೆ ಕೊಟ್ಟು ಹೋಗಲಿ ಅಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ನಡೆದಿದೆ ಮತ್ತು ಸಿದ್ದರಾಮಯ್ಯವ್ರಿಗೆ ಟೀಕೆ ಮಾಡುವಂಥದ್ದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ ನಮ್ಮ ಬಿ ಜೆ ಪಿ ವಿಜೇಂದ್ರ ಅವರು ಅವು ಯಾಕೆ ತೆಲಕ್ಕು ಯಾವ ಏನಾರು ವಿಜೇಂದ್ರ ಟೀಕೆ ಮಾಡೋದಂದ್ರೆ ಯಾಕಪ್ಪ ನಿಮ್ಮ ಅಪ್ಪನ ಪೋಕ್ಸೋ ತೆಗಿಲಿ ಅನ್ನೋ ಯಾಕೋ ವಿಜೇಂದ್ರ ಭಾಳ ಹಾಳಾಕತಿ ನೀ ನಿಮ್ಮ ಅಪ್ಪನ ನಕಲಿ ಸೇವ್ ಮಾಡಿ ತೆಗೀತೀ ಅನ್ನೋ ಇಲ್ಲ ಸರ್ ಸುಮ್ಮನೆ ಮಾಡಬೇಕಾಗ್ತದೆ ಸರ್ ಹೈಕಮಾಂಡ್ ನಿನ್ನ ಮೊನ್ನೆ ಅಮಿತ್ ಶಾ ಜಿಯವ್ರು ಬಂದು ಭಾಳ ಬೈದಾರ ಸರ್ ನೀನು ಅಯೋಗ್ಯದಿ ನಿನ್ನ ಅಲಾಯಕದಿ ಪಾಪ ಅವರಪ್ಪ ಅಡ್ಡಕ್ಕ ತಾನೆ ಬಿ ಜೆ ಪಿ ಆಫೀಸಿಗೆ ಅದಕ್ಕೆ ನಾನು ಏನಾರು ನನ್ನ ಮಗನ ಅಧ್ಯಕ್ಷ ತೆಗೆದು ನಾ ನಾನು ಸಾಯ್ತೀನಿ ನಾನು ಜೀವಂತಿರುವುದಿಲ್ಲ ಅತಿಗೆ ಹೊಸ ನಾಟಕ ಕಂಪನಿ ಚಲೋ ಆಗುತ್ತೆ ಇವ್ರು ಸಾಯೋದ್ರ ಸಲಾಗಿ ಬಿ ಜೆ ಪಿ ಸಾಯಿ ಹೊಡಿಬಾರ್ದು ಕೇಂದ್ರದ ಇವ್ರೇನಾರು ಇವ್ರ ಕುಟುಂಬದ ಏನು ಜಗಳ ಇತ್ತು ನಮ್ಗೆ ಗೊತ್ತಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ ಆಗಿದೆ ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ ಇಷ್ಟೆಲ್ಲ ಪುರುಕು ರೀ ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಮಾಡಾಕತ್ತದೆ ಸುಮ್ಮ ಒಂದು ಸ್ಟೇಟ್ಮೆಂಟ್ ನೋಡೋದು ಒಂದು ಹತ್ತು ಮಂದಿ ಕೂಡಿ ಒಂದು ಒಂದು ಡಿ ಸಿಗೊಂದು ಮನವಿ ಕೊಡೋದು ಒಂದು ಊಟ ಮಾಡಿ ಮಕ್ಕೋದು ಇಷ್ಟೇ ನಡೆದು ಮತ್ತೇನು ಇಲ್ಲ ಬಿಜೆಪಿ ಏನು ನಡೆದ ವಿರೋಧ ಪಕ್ಷ ಸತ್ತು ತೊಗೇತಿ ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನು ಆವಾಜಿಲ್ಲ ಇಷ್ಟೆಲ್ಲ ಇದ್ರು ಕೂಡ ನಾನು ಆತ್ಮಹತ್ಯೆ ಮಾಡ್ಕೊಳಕ್ ತಯಾರಾಗಿ ಒಂದು ನಾನ್ ಹೋಗ್ತಾರೆ ನಾವೇನಪ್ಪ ನಾವು ವಿಜೇಂದ್ರ ಕೈ ಕೊಟ್ಟು ಬಿಜೆಪಿ ಮುಗಿಸ್ತೀವಿ ಅಂದ್ರೆ ನಾವೇನು ಮೇನ್ ಆಗ್ತದೆ ಇವ್ನ ಕೈಗೆ ಕೊಟ್ಟು ಮುಗಿಸ್ಬೇಕಂತದ್ ನಿರ್ಣಯ ಮಾಡಿದ್ರು ಇದೇನು ಹೈಕಮಾಂಡ್ ಅದ್ರ ಗೊತ್ತಿಲ್ಲ ವಿಜೇಂದ್ರಂದು ಅವನು ಪ ಈ ಅವನು ಜ ಸಭೆಗೆ ಜನಕ್ಕೆ ಸೇರ್ಲಾಕತ್ತಾರ ಹೋರಾಟ ಹೆಂಗೆ ಮಾಡ್ಲಾಕತ್ತ ಮನೆ ಮುನ್ನೂರು ಜನ ಇಲ್ಲ ಬೆಂಗಳೂರಿನ ಅದು ಮೂರು ನಾಲ್ಕು ದಿವಸ ಆದ ಮ್ಯಾಗ ಯಾವುದೂ ನಮ್ಮ ಕ್ರಿಕೆಟದ ಆಯ್ತಲ್ರಿ ಅದೆಲ್ಲ ಆರಿ ಪಾಪ ಅವ್ರ ಕಣ್ಣೀರು ಸಹಿತ ಬತ್ತಿ ಹೋದವ್ರ ಹನ್ನೊಂದು ಮಂದಿ ಕುಟುಂಬದವ್ರದ್ದು ಅವಾಗ ಇವರು ಹೋರಾಟ ಮಾಡೋರು ಅದು ಸುಮ್ಮನೆ ಸಾಂಕೇತಿಕವಾಗಿ ಅಂದ್ರೆ ಸರ್ಕಾರಕ್ಕೇನು ಅವ್ರದ್ದು ಬಿ ಜೆ ಪಿ ಭಯನೇ ಇಲ್ಲ ಅವ್ರು ತಮ್ಮ ತಮ್ದೇ ರಗಡೆ ಆಗೈತಲ್ಲ ಇವ್ರನ್ನೇ ನೋಡ್ತಾರೆ ಈ ಪರಿಸ್ಥಿತಿ ಕರ್ನಾಟಕದಿದೆ ನಾವೇ ಹೇಳಿಲ್ಲ ಸಿ ಎ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಜನರು ವಿಶ್ವಾಸ ಕಳ್ಕೊಂಡಾರ ಆದಷ್ಟು ಬೇಗನೆ ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆ ಒಳ್ಳೆಯದು ಯಾಕಂದ್ರೆ ಜನರಿಗೆ ತೊಂದರೆ ಆಗ್ಲಕ್ಕ ಇವತ್ತು ನೀರಾವರಿ ಯೋಜನೆಗಳು ಇಂಪ್ಲಿಮೆಂಟ್ ಆಗಲಿ ಒಂದು ರೂಪಾಯಿ ಕೊಡಲಿ ಬಜೆಟ್ನಾಗ ಈಗ ಕೃಷ್ಣಾ ನದಿ ನೀರು ಉಳಿದ್ರೆ ಇಲ್ಲ ಉತ್ತರ ಕರ್ನಾಟಕ ಉದ್ದಾರ ಆಗೋದು ಏನು ಇಲ್ಲ ಇಲ್ಲ ಬರೀ ಒಳ್ಳಿ ಮೇಳಿ ಭಾಷಣ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಕ್ಕಿ ಕೊಡ್ತೀವಿ ಫ್ರೀ ಬಸ್ ಪಾಸು ಇದು ಬಿಟ್ಟರೆ ಏನೈತೆ ಹೇಳ್ರಿ ಅದೂ ಎಲ್ಲಿ ಸರಿ ಅದು ರೊಕ್ಕ ಬೇಕಲ್ರಿ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಒಂದು ವರ್ಷಕ್ಕೆ ಅವು ಅದಕ್ಕೆ ಒಂದು ಲಕ್ಷ ಹದಿಮೂರು ಸಾವಿರ ಕೋಟಿ ರೂಪಾಯಿ ಸಾಲ ತೆಗಿಲಿಕ್ಕತ್ತಾರ ಹೋದ್ ಮಾನ್ಯ ಬಜೆಟ್ನಾಗ ಅನುಮತಿ ತಗೊಂಡಲ್ಲ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಅಂದಾಗ ಕರ್ನಾಟಕದ ಭಾಳ ಚಿಂತಾಜನಕ ಐತಿ ಇನ್ನು ಭಗವಂತ ನಮ್ಮ ಕೇಂದ್ರ ಹೈಕಮಾಂಡ್ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಒಂದು ರೀತಿ ಆಶೀರ್ವಾದ ಮಾಡಿ ಆದಷ್ಟು ಇಂಥ ಅಯೋಗ್ಯನ ತೆಗೆದು ಒಳ್ಳೆಯನ್ನ ರಾಜ್ಯಾಧ್ಯಕ್ಷ ಮಾಡಿ ಅಡ್ಜಸ್ಟ್ ಇಲ್ಲಾರ್ದು ರಾಜ್ಯಾಧ್ಯಕ್ಷ ಮಾಡಿದ್ರೆ ಪಾರ್ಟಿ ಉಳಿತಾರೆ ಇಲ್ಲಕ್ಕಂದ್ರೆ ಪಾರ್ಟಿ ಆ ಭಗ ರಾ ಅಯೋಧ್ಯ ರಾಮ ಮಂದಿರ ರಾಮನೇ ಬಂದು ಇದನ್ನು